ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಯಜಮಾನ್ ಮತ್ತು ರಾಮಾಚಾರಿ ಸೀರಿಯಲ್ ಮಿಲನವನ್ನು ನೋಡ್ಕೊಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ವಿವೇಕ್ ರಾಮಾಚಾರಿಗೆ ಕಾಲ್ ಮಾಡಿರ್ತಾರೆ ಕಿಟ್ಟಿಗೆ. ಆಗ ಕಿಟ್ಟಿ ಹೇಳ್ತಿರ್ತಾರೆ, ಸರ್ ಸಾಲಿಡ್ ಪ್ರೂಫ್ ಅಂದರೆ ಅವು ಯಾರು ಕೂಡ ನಂಬಲ್ಲ ಸರ್, ಡೈರೆಕ್ಟಾಗಿ ಕರ್ಕೊಂಡೋಗಿ ನಿಮ್ಮ ತಂದೆ ಮುಂದೆ ಚಾರನ್ನ ಒಪ್ಪಿಸ್ಬೇಕು, ಹಾಗಾದಾಗ ಮಾತ್ರ ಅವರೆಲ್ಲರೂ ಕೂಡ ನೀವು ತೋರಿಸುವಂತಹ ಒಂದು ಪ್ರೂಫ್ನ ನಂಬ್ತಾರೆ ಅಂತ ಹೇಳ್ತಿರ್ತಾರೆ. ಹೌದಲ್ವಾ ಅಂತ ಹೇಳ್ತಿರ್ತಾನೆ ವಿವೇಕು. ಇನ್ನೊಂದು ಕಡೆ ವರುಣ್ ಮತ್ತು ಜೆ ಕೆ ಇಬ್ರು ಕೂಡ ಮಾತಾಡ್ತಿರ್ತಾರೆ. ಇವ್ನಿಗೆ ಯಾವುದೋ ಕಾಲ್ ಬಂತು ಅಂತ ಹೋಗ್ತಾನ, ಹೋಗ್ನಲ್ಲ, ಅದು ಕಾಲ್ ಅಲ್ಲ, ಅವನದು ಲಾಸ್ಟ್ ಡೇ ಅಂತ ಅನ್ಕೋಬೇಕು, ನಿಜವಾಗ್ಲೂ ನೋಡು ಅವನು ರೈಪ್ ಅಂತಾನೆ ಹೆಸರು ಬರೋದು ಒಂದು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಕಿಟ್ಟಿ ಕಾಲ್ ಮಾಡ್ತಿರ್ತಾರೆ. ಹೌದು ಸರ್, ನೀವು ಯಾವ ರೀತಿ ಪ್ರೂಫ್ನ ಕಂಡುಹಿಡಿದ್ದೀರಾ ಅಂತ ಹೇಳಿದರೆ, ನಾನು ಟ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಡ್ಯಾಡ್ ಮುಂದೆ, ನೀವು ಅದನ್ನು ತೋರಿಸಿದ್ರು ಕೂಡ ಚಾರು ಬಲೆ ಕಿಲಾಡಿ ಇದ್ದಾಳೆ, ಅದನ್ನು ಯಾರೋ ಮಿಮಿಕ್ರಿಯಿಂದ ಮಾಡಿಸಿರೋದು ಇದನ್ನ ಅಂತ ಹೇಳ್ಬಿಟ್ಟು ಒಂದೇ ನಿಮಿಷದಲ್ಲಿ ನೀವು ತೊಗೊಂಡಿರೋ ಪ್ರೂಫ್ನ ಎಲ್ಲನೂ ಮಟಾಶ್ ಮಾಡ್ ಮಾಡ್ಬಿಡ್ತಾಳೆ ಸರ್ ಅಂತ ಹೇಳ್ತಾರೆ. ಹೌದಲ್ವಾ, ಮತ್ತೆ ಈಗ ಇವಾಗ ಏನು ಮಾಡೋದು ಕಿಟ್ಟಿ, ನೀವು ಒಂದು ಕೆಲಸ ಮಾಡಿ ಸರ್, ನಾನು ಚಾರುನ ಕಟ್ಟಾಕಿರ್ತೀನಿ ಒಂದು ಕಡೆ, ನೀವು ಅಲ್ಲಿಗೆ ಬಂದ್ಬಿಡಿ ಬೇಗ, ಆವಾಗ ನಾವು ಅಲ್ಲೇ ರೆಡ್ ಹ್ಯಾಂಡಾಗಿ ಅವಳನ್ನ ಕರ್ಕೊಂಡೋಗಿ ನಿಮ್ಮ ಡ್ಯಾಡ್ ನಿಲ್ಸಿದ್ರೆ ಆಗ ಎಲ್ರಿಗೂ ಕೂಡ ಒಂದು ನಂಬಿಕೆ ಬರುತ್ತೆ, ಹೌದಲ್ವಾ, ಆಯಿತು ಹಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿ ನವದೀಪ್ ಹತ್ರ ಬರ್ತಾರೆ. ಡ್ಯಾಡ್ ಏಕ್ ಮಿನಿಟ್, ನಾನು ವಾಪಸ್ ಬಂದು ಬರ್ತೀನಿ, ನಿಮ್ಮ ಹತ್ರ ಬಂದು ಎಲ್ಲ ಪ್ರೂಫ್ನು ತೋರಿಸ್ತೀನಿ, ಅದು ಏನಿದೆ ಅಂತ ಹೇಳು ವಿವೇಕ್ ಫಸ್ಟು, ಏನು ಪ್ರೂಫ್ ಅದು, ಯಾರದು, ನಿಮ್ಮ ಲ್ಯಾಪ್ಟಾಪಿಂದ ಕದ್ದಿರೋದು ಎಲ್ಲನೂ ಕೂಡ ನಾನು ನಿಮಗೆ ಸಾಕ್ಷಿ ಸಮೇತ ಹೇಳ್ತೀನಿ ಡ್ಯಾಡ್, ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ. ಇನ್ನೊಂದು ಕಡೆ ತುಳಸಿ ಅವ್ರ ಮಗುಂಗೆ ಹೇಳ್ತಾ ಸ್ವಲ್ಪ ಬ್ರೈನ್ ವಾಶ್ ಮಾಡ್ತಿರ್ತಾರೆ. ಪ್ರಣಮ್ ನೀನು ಈ ಥರ ಇದ್ದರೆ ಚೆನ್ನಾಗಿರಲ್ಲ, ಇನ್ನು ಯಾವ ಥರ ಇರಬೇಕು ಮಾಮ್, ಹೇಗಿದ್ದೀನಿ ಈಗ ಚೆನ್ನಾಗಿದ್ದೀನಲ್ಲ ಅಂತ ಹೇಳ್ತಾರೆ. ನೀನು ಈ ಥರ ಅಂದರೆ ಈ ಸ್ಟೈಲಲ್ಲ, ಸ್ವಲ್ಪ ತಾತಂಗೆ ಹತ್ತಿರ ಆಗಬೇಕು ಅಂತ ಹೇಳ್ತಾರೆ. ಆಗ ಅವ್ರು ಜನಾರ್ದನ್ ಕೂಡ ಏನು ಹೇಳ್ಕೊಡ್ತಿದ್ಯಾ ನಿನ್ನ ಮಗಂಗೆ, ಹಾಂ ಅವನು ನಾಟಕ ಮಾಡ್ಕೊಂಡಿರು ಅಂತ ಹೇಳ್ತಿದ್ಯಾ, ಅಯ್ಯೋ ಬಿಡು ಮ್ಯಾಮ್ ಅದನ್ನೆಲ್ಲ, ನೀನು ಏನು ಪ್ಲ್ಯಾನ್ ಮಾಡಿದ್ಯಾ ನೀನು ಹೇಳು. ಹೌದು ನಿನ್ನ ತಾತನ ಹತ್ರ ಹೋಗ್ಬಿಟ್ಟು ಅವ್ರ ಹತ್ರ ಚೆನ್ನಾಗಿ ಅವ್ರಿಗೆ ಮಸ್ಕ ಹೊಡಿಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಹೇಳ್ಕೊಡ್ತೀನಿ, ನೋಡ್ತಿರು ಮ್ಯಾಮ್ ನಾನು ಹೋಗ್ಬಿಟ್ಟು ತಾತನ ಹತ್ರ ಹೇಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಹೋಗ್ಬಿಟ್ಟು ತಾತನ ಕಾಲಿಗೆ ಬೀಳ್ತಾನೆ ಪ್ರಣಮ್. ಏನಪ್ಪ ಇದು ಹಿಂಗೆ ಸಡನ್ನಾಗಿ? ಹೌದು ತಾತ, ನಿಮ್ಮ ಒಂದು ಆಶೀರ್ವಾದ ನನ್ನ ಮೇಲೆ ಇರಬೇಕು ತಾತ, ಯಾವಾಗಲೂ ಇರುತ್ತಪ್ಪ ನನ್ನ ಆಶೀರ್ವಾದ ನಿಮ್ಮ ಮೇಲೆ, ಹಬ್ಬ ಅಮ್ಮಂಗಿಂತ ಚೆನ್ನಾಗೇ ನಾಟಕ ಮಾಡ್ತಾನೆ ಮಗನು ಅಂತ ಅನ್ಕೋತಿರ್ತಾನೆ. ಇನ್ನೊಂದು ಕಡೆ ಯಾಕಿದು, ಯಾಕೆ ಹೀಗೆ ಕಾಲಿಗೆ ಬೀಳ್ತಿದ್ಯಾ ಅಂತ ಕೇಳ್ತಾರೆ. ಅದೇನಿಲ್ಲ ಅಪ್ಪಾಜಿ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ನಿಮ್ಮ ಹ್ಯಾಂಡ್ ಓವರ್ಗೆ ಬಿಡ್ತಿದ್ದೀನಿ ಅಂತ ಹೇಳ್ತಾರೆ. ಹೋ ಹೌದಾ, ಆಯಿತು ಬಿಡಮ್ಮ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ರಾಯ್ ರಾಘು ಸರ್ ಬಂದರು, ರಾಘು ಸರ್ ಬಂದರು ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗಾಡ್ತಿರ್ತಾರೆ. ಹೌದು ಮನೆಗೆ ರಾಘು ಸರ್ ಬರ್ತಿದ್ದಾರೆ ಅಂತ ಕೇಳಿ ಅದನ್ನು ಝಾನ್ಸಿ ಮೇಲಿಂದ ಸಡನ್ ಸಡನ್ನಾಗಿ ಹೊರಟು ಓಡ್ಬರ್ತಿರ್ತಾನೆ. ಆದರೆ ತುಳಸಿ ಮತ್ತು ಪ್ರಣಮ್ ಇಬ್ರಿಗೂ ಕೂಡ ಸ್ವಲ್ಪ ಶಾಕ್ ಆಗಿರುತ್ತೆ, ಇವನು ಯಾಕಾದರೂ ಬಂದು ಅಂತ. ಇನ್ನೊಂದು ಕಡೆ ಕಿಟ್ಟಿ ಚಾರುನ ಒಂದು ಕಂಬಕ್ಕಾಕಿ ಕಟ್ತಾ ಇರ್ತಾನೆ. ಇದು ನೋಡಪ್ಪ, ತನ್ನ ಗಂಡನ ಕೈಯಿಂದನೇ ಮರಕ್ಕೆ ಕೈ ಕಟ್ಟಾಕಿ ಕಟ್ಟಾಕ್ತಿದ್ದಾರೆ, ಎಂತಹ ಅದೃಷ್ಟ ಅಲ್ವಾ? ಅಯ್ಯೋ ಮೇಡಮ್ ಸುಮ್ಮನಿರಿ, ನನ್ನ ಒಂದು ಸಂಕಟ ನನಗಾಗಿದೆ, ನಿಮ್ಗೊಂಥರ ಖುಷಿ ಅಲ್ವಾ? ಅವ್ನು ಬಂದರೆ ಏನು ಮಾಡ್ತಾನೋ ಏನು ಕತೆ ಅನ್ನೋದು ನನಗೆ ಫುಲ್ಲು ಟೆನ್ಷನ್ ಆಗೋಗಿದೆ. ನೀವು ಸ್ವಲ್ಪ ಟೆನ್ಷನ್ ಆಗೇ ಇರಿ, ಈ ಥರ ಫ್ರೀಯಾಗಿರ್ಬೇಡಿ, ಸ್ವಲ್ಪ ಕೋಪದಲ್ಲಿ ಗರಂ ಆಗಿರಿ ಅಂತ ಹೇಳ್ತಾರೆ. ಮೇಡಮ್ ಬಂದ ವಿವೇಕ್ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ವಿವೇಕ್ ವಿವೇಕ್ ಬಂದ ಹೇಳ್ತಾನೆ, ಹೇ ಕಿಟ್ಟಿ ಏನು ಮಾಡ್ತಿದ್ಯಾ? ಮೇಡಮ್ ನೋಡಿ ಸರ್ ಕಟ್ಟಾಕ್ಬಿಟ್ಟಿದ್ದೀನಿ ನಿಮ್ಮ ದುಶ್ಮನ, ಇದೇನದು ಕೈಯಲ್ಲಿ ಚಾಕು, ಮತ್ತೆ ಸೇಫ್ಟಿಯಾಗಿ ಇಟ್ಕೋಬೇಕಲ್ಲ ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ, ಏನಾದರೂ ಮಿಸ್ ಆದರೆ. ಹೌದು ನಾನು ಸೇಫ್ಟಿಯಾಗೆ ಬಂದಿದ್ದೀನಿ ನೋಡಿ ಅಂತ ಹೇಳ್ಬಿಟ್ಟು ಗನ್ನ ತೆಗೆದು ಇಡ್ತಾನೆ. ಹಾಗೆ ಇಬ್ರಿಗೂ ಕೂಡ ಸ್ವಲ್ಪ ಶಾಕ್ ಆಗುತ್ತೆ, ಏನೋ ಇಬ್ಬರು ನಾಟಕ ಮಾಡ್ತಿದ್ದೀರಾ, ನನಗೆ ಗೊತ್ತು ಇಬ್ಬರು ಎಂಥವ್ರು ಅಂತ ಹಾಗೆ ಸುಮ್ಮನೆ ಹೇಳ್ತಿರ್ತಾನೆ ವಿವೇಕು ಗನ್ನ ಅವ್ರನ್ನ ಇಟ್ಕೊಂಡು. ಹಾಗೆ ಇಬ್ರಿಗೂ ಸ್ವಲ್ಪ ಶಾಕ್ ಆಗುತ್ತೆ. ಕಿಟ್ಟಿಗೆ ಏನು ಸರ್ ಇದು ಹಿಂಗೆ ಇಟ್ಕೊಂಬಂದಿದ್ದೀರಾ ಅಂತ ಕಿಟ್ಟಿ ಹಾಗೆ ಕೇಳ್ತಾ ಇರ್ತಾನೆ. ಹಾಂ ನನ್ನ ಸೇಫ್ಟಿಗೆ ನಾನು ತಂದಿದ್ದೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಘು ಮನೆ ಒಳಗೆ ಬರ್ತಿರ್ಬೇಕಾದ್ರೆ, ಬನ್ನಿ ರಘು ಏನಿದು ಸಡನ್ನಾಗಿ ಬಂದ್ಬಿಟ್ರಲ್ಲ ಅಂತ ಸಂಪತ್ ಕುಮಾರ್ ಅವರು ಕೇಳ್ತಿರ್ತಾರೆ. ಏನಿಲ್ಲ ಸರ್, ನಾನು ನಿಮ್ಮಿಂದ ಮುಕ್ತಿನ ಪಡ್ಕೊಂಡಿದ್ದೀನಿ, ಆದರೂ ಕೂಡ ಒಂದು ಜವಾಬ್ದಾರಿ ನನ್ನ ಹೆಗ್ಲು ಮೇಲಿದೆ, ಅದನ್ನು ಇಳಿಸ್ಬೇಕು, ಅದಕ್ಕೋಸ್ಕರ ಮನೆಗೆ ಬಂದೆ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ರಾಯ್, ಏನು ಸರ್ ಹೀಗೆಲ್ಲ ಮಾತಾಡ್ತಿದ್ದೀರಾ, ನೀವೇ ಇಲ್ಮೇಲೆ ಇಲ್ಲಿ ಏನು ಸರ್ ಸರಿಯಾಗುತ್ತೆ, ನೀವೆಲ್ಲನೂ ಕೂಡ ಸರಿ ಮಾಡೋಕ್ಕೋಸ್ಕರನೇ ಬಂದಿದ್ದೀರಾ ಅಂತ ನಾವು ಅಂದ್ಕೊಂಡಿದ್ದೀವಿ, ಏನು ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಸಂಪತ್ ಕುಮಾರ್ ಕೂಡ ಏನಪ್ಪ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ತುಳಸಿ, ಏನೋ ನಿಂದು ತಲೆನೋವು, ಯಾಕೆ ಬಂದಿದ್ಯಾ ಅದನ್ನು ಫಸ್ಟು ಹೇಳು, ಹೇಳ್ಬಿಟ್ಟು ಇಲ್ಲಿಂದ ಹೊರ್ಟೋಗ್ತಿರು, ನಿನ್ನಿಂದ ನಮ್ಮ ತಂದೆಗಾಗಿರೋ ಅವಮಾನನೇ ಸಾಕು, ನಿನ್ನ ಮಾತುಗಳನ್ನ ಇಲ್ಲಿ ಕೇಳೋಕ್ಕೆ ಯಾರೂ ಕೂಡ ತಯಾರಿಲ್ಲ ಅಂತ ಹೇಳ್ತಾರೆ. ಹೌದು, ನನ್ನ ಮೇಲೆ ಆಫೀಸಿನ ಜವಾಬ್ದಾರಿ ಇದೆ, ಹಾಗಾಗಿ ಅದಕ್ಕೆ ನಾನು ರಾಜೀನಾಮೆ ಕೊಡಬೇಕು ಅಂತ ಬಂದಿದ್ದೀನಿ. ಓ ರಾಜೀನಾಮೆ ಕೊಡೋಕ್ಕೆ ಅಂತ ಬಂದ್ಯಾ ಅಂತ ಹೇಳ್ತಾರೆ. ಅತ್ತೆ ಸುಮ್ಮನಿರಿ, ಯಾಕೆ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ನಮ್ಮ ಸಂಬಂಧನೇ ಕಳೆದೋಗ್ತಿದೆ, ಇನ್ನು ಈ ರಾಜೀನಾಮೆ ಎಲ್ಲ ಏನು ವಿಷಯ ಅಂತ ಹೇಳ್ತಾರೆ. ಸಂಪತ್ ಕುಮಾರ್ ಅವರು ಇದನ್ನು ಕೂಡ ಒಂದು ಪೋಸ್ಟ್ ಮುಖಾಂತರನೇ ಕಳಿಸ್ಬೋದಿತ್ತಲ್ಲಪ್ಪ, ಡಿವೋರ್ಸ್ ನೋಟಿಸ್ನೇ ಪೋಸ್ಟ್ ಮುಖಾಂತರ ಕಳಿಸಿ, ಇದೊಂದು ಏನಕ್ಕೆ ಬಿಟ್ಟೆ, ಇದನ್ನು ಅಲ್ಲಿಂದನೇ ಕಳಿಸಿದ್ರೆ ಆಗೋಗ್ತಿತ್ತಲ್ಲ, ನಿನ್ನಿಂದ ತುಂಬ ದೊಡ್ಡ ಪಾಠ ಕಲ್ತ್ಕೊಳ್ಳಪ್ಪ, ನೀನು ಬಂದಿದ್ದು ನೋಡಿ ನನ್ನ ಮನಸ್ಸು ಮಗು ಒಂಥರ ಕುಣಿದಾಡ್ತಿತ್ತು, ಆದರೆ ನಿನ್ನ ಮಾತು ಕೇಳಿ ನನಗೆ ತುಂಬಾ ಬೇಜಾರಾಯಿತು. ನಾ ಎಲ್ಲಿ ಸಂಬಂಧನ ಮತ್ತೆ ಒಪ್ಕೊಳ್ಳೋಕ್ಕೆ ಕೂಡ್ಕೊಂಡಿರೋಕ್ಕೆ ಅಂತ ಬಂದಿದ್ಯಾ ಅಂದ್ಕೊಂಡೆ. ತಾತ ಏನು ಮಾಡೋ ತಾತ, ಅನಿವಾರ್ಯತೆ ಹಾಗಿದೆ, ನನ್ನ ಕೈನ ಕಟ್ಟಾಕಿದೆ, ನಾನು ಏನು ಮಾಡೋವಂಥ ಸ್ಥಿತಿನಿಲ್ಲ, ದಯವಿಟ್ಟು ಇದನ್ನು ರೆಕಗ್ನೇಷನ್ನ ತೊಗೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ಆಗ ತುಳಸಿ ಅದೇ ಟೈಮ್ಗೆ ಕೊಡೋ ಇಲ್ಲಿ, ನಿನ್ನಂಥ ಮೋಸಗಾರಂಗೆ ನಮ್ಮ ಆಫೀಸಲ್ಲೇ ಆಗಲಿ ಮನೇಲೂ ಕೂಡ ನಿನಗೆ ಜಾಗ ಇಲ್ಲ, ನೀನು ಒಂದು ನಿಮಿಷ ಇಲ್ಲಿ ನಿಂತ್ಕೊಳ್ಳೋಕೂಡ್ದು, ನೀನು ಇಲ್ಲಿಂದ ಹೊರ್ಟೋಗ್ತಿರು, ಇದನ್ನು ಕೊಡೋಕ್ಕೆ ನೀನು ಇಲ್ಲಿಗೆ ಬಂದ, ನೀನಂಥ ಮೋಸಗಾರಂಗೆ ನಾಯಿ ವಂಚಕಂಗೆ ಯಾವತ್ತೂ ಕೂಡ ನಮ್ಮ ಮನಸ್ಸಲ್ಲಿ ಮನೇಲಾಗಲಿ ಜಾಗ ಇಲ್ಲ, ಗೆಟ್ ಲಾಸ್ಟ್, ಈ ಕ್ಷಣನೇ ಹೋಗ್ತಾ ಇರು ಅಂತ ಹೇಳ್ಬಿಟ್ಟು ರಘುನ ಕರ್ಕೊಂಡೋಗಿ ತಳ್ಬಿಡ್ತಾನೆ. ಆಗ ಸಂಪ ಸಂಪತ್ ಕುಮಾರ್ ಅವರು ಇನ್ನೂ ಏನೇನಪ್ಪ ನೋಡಬೇಕು ನನ್ನ ಕಣ್ಣಿಂದ, ಇದೆಲ್ಲ ನಾನು ನೋಡಂಗಾಯ್ತಲ್ಲ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾರೆ. ಝಾನ್ಸಿ ಕೂಡ ಏನು ಮಾತಾಡೋಕ್ಕಾಗದಂತಹ ಸ್ಥಿತಿಯಲ್ಲಿ ನಿಂತಿರ್ತಾರೆ. ಇನ್ನೊಂದು ಕಡೆ ನವದೀಪು ಮಾತಾಡ್ತಿರ್ತಾರೆ.
ಏನಿದು, ಏನು ಮಾಡೋಕೆ ಹೊರಟಿದ್ದಾನೆ, ಬಂದೆ ಪ್ರೂಫ್ ತೋರಿಸ್ತೀನಿ ಅಂತ ಅಂದ, ನೋಡಿದರೆ ಯಾವುದೋ ಫೋನ್ ಬಂತು ಅಂತ ಹೋದ, ಏನು ಮಾಡೋಕೆ ಹೊರಟಿದ್ದಾನೆ ಅಂತ ಹೇಳ್ತಾರೆ. ಮಾನ್ಯತನು ಕೂಡ ಹೌದು ಅರ್ಜೆಂಟು ಬನ್ನಿ ಆಂಟಿ ಅಂತ ಕರೆದ, ಈಗ ಮಾಡಿ ಹೊಟ್ಟೋದ್ನಲ್ಲ ಅಂತ ಅನ್ಕೊಡ್ತಿರ್ತಾರೆ. ಆಗ ವರುಣ್, ನೀನು ವಿವೇಕ್ಗೆ ಕಾಲ್ ಮಾಡು, ಎಲ್ಲಿದ್ದಾನೆ ಏನು ಅಂತ ಕೇಳು ಫಸ್ಟು, ಯಾವಾಗ ಬರ್ತಾನೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅಂತಿರ್ತಾರೆ. ಇನ್ನೊಂದು ಕಡೆ ಜೆ ಕೆ ಹಾಗೆ ರಾಯ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಹೋ ಯಾವುದು ಯಾರು ಫೋನ್ ಕಾಲ್ ಮಾಡಿದ್ದು ಅಂತ ಕೇಳ್ತಾರೆ. ಹಾಂ ಕಿಟ್ಟಿ ಕಾಲ್ ಮಾಡಿದ್ದು. ಓ ಹೌದಾ, ಹಂಗಾದ್ರೆ ಹೋದ ಅಂದರೆ ಮುಗೀತು, ಅವನಿನ್ನ ಮನೆಗೆ ಹೆಣ್ವಾಗೇನೆ ಬರೋದು, ಅವನಿಗೆ ಇವ್ರು ಕೈಯೋದು ತುಂಬಾ ವೇಸ್ಟ್ ಬಿಡು ಅಂತ ಇಬ್ಬರು ಮಾತಾಡ್ಕೊಡ್ತಿದ್ರು. ಏನು ಮಾತಾಡ್ತಿದ್ದೀರಾ ಇಬ್ಬರು? ಏನಿಲ್ಲ, ಆದಷ್ಟು ಬೇಗ ನಿಮ್ಗೇನಾರ ಹೇಳೋದ್ರಾ? ನನಗೆ ನಿಮಗೆ ಹೇಳಿಲ್ಲ ಅಂದರೆ ನಮ್ಗೇನು ಹೇಳ್ತಾರೆ ಸರ್ ಅಂತ ಹೇಳ್ಬಿಟ್ಟು ವರುಣ್ ಕಾಲ್ನ ಮಾಡ್ತಾನೆ. ಬಟ್ ಕಾಲ್ ರಿಸೀವ್ ಮಾಡ್ತಿಲ್ಲ ಸರ್ ಅಂತ ಹೇಳ್ತಾರೆ. ಆಗ ಇನ್ನೊಂದು ಕಡೆ ವಿವೇಕು ಗನ್ ಇಟ್ಕೊಂಡು ಅವ್ರಿಗೆ ಸ್ವಲ್ಪ ಎದುರಿಸ್ತಿರ್ತಾನೆ. ಆಗ ಜೋರಾಗಿ ನಕ್ಬಿಡ್ತಾನೆ. ಏನು ಕಿಟಿ ಭಯ ಆಗ್ಬಿಡ್ತಾ, ನಾನು ನನ್ನ ಸೇಫ್ಟಿಗೆ ಅಂತಂದಿದ್ದೀನಿ, ನೀನು ನನ್ನ ದೋಸ್ತು, ನಾನು ನಿನ್ನನ್ನು ನಾನು ನಾನು ಎದೆಲಿ ಇಟ್ಕೊಂಡಿದ್ದೀನಿ ಆಯಿತಾ, ನಾನು ನಿನಗೆ ಈ ಥರ ಎಲ್ಲ ಗನ್ ತೋರ್ಸೋಕ್ಕಾಗುತ್ತಾ ಹೇಳು? ಹಾಂ, ಇದು ನನ್ನ ಸೇಫ್ಟಿಗೆ ಅಂತ ತಂದಿರೋದು, ಎಂಥ ಕೆಲಸ ಮಾಡಿದ್ಯಾ ಚಾರು, ಹಾಂ ನಮ್ಮ ಜೊತೆನೇ ಇದ್ಕೊಂಡು ನಮಗೆ ಈ ಥರ ನೀನು ಮಾಡಿದ್ಯಾ ಅಂತ ಹೇಳ್ತಾರೆ. ಚಾರು, ನಿನ್ನನ್ನಂತೂ ಸುಮ್ಮನೆ ಬಿಡಲ್ಲ, ನಿಮ್ಮನ್ನೆಲ್ಲನೂ ಬೈಲ್ಗೆ ಎಲ್ಲೇ ಎಳಿತೀನಿ ಪೊಲೀಸ್ ಸ್ಟೇಷನ್ಗೆ, ಹೇ ಮುಚ್ಚೆ ಬಾಯಿ, ನೀನು ಇಲ್ಲೇ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ ವಿವೇಕು. ಸರ್ ಸರ್ ಹಂಗೆಲ್ಲ ಮಾಡ್ಬಿಡಿ, ನೀವು ಇವನ್ನ ಗುಂಡಾಸ್ಬಿಟ್ರೆ ಮನೆಗೆ ಯಾರನ್ನ ಕರ್ಕೊಂಡು ಹೋಗ್ತೀರಾ, ಯಾರನ್ನ ಪ್ರೂಫ್ ಕರ್ಕೊಂಡು ಹೋಗ್ತೀರಾ ನೀವು? ಹೌದಲ್ಲ, ಸರಿ ಸರಿ ಆಯಿತು ಕೊಡು, ಏನೇನು ತಂದಿದ್ಯಾ ಅಂತ ಹೇಳ್ತಾರೆ. ತಗೊಳ್ಳಿ ಸರ್ ಇದೆಲ್ಲ ಫೈಲ್ಸು ಪೆನ್ ಡ್ರೈವ್ಸು ಅಂತ ಎಲ್ಲ ಹೇಳ್ಬಿಟ್ಟು ಅವ್ನು ಕೈ ಕೊಡ್ತಿರ್ತಾನೆ. ವಾ ವೆರಿ ಗುಡ್, ನಮ್ಮ ತಂದೆ ನನ್ನ ನಾಲಾಯಕು ಅಂತ ಅಂತಿದ್ರು, ಈಗ ಗೊತ್ತಾಗುತ್ತೆ ಎಷ್ಟು ಜೆಂಟಲ್ ಮ್ಯಾನ್ ನಾನು ಅಂತ ಪ್ರೂಫ್ ಸಮೇತ ತೋರಿಸ್ತೀನಿ ನಮ್ಮ ಡ್ಯಾಡ್ಗೆ, ನಿನಗೆ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ಚಾರು ಅವಳ ಕೈನ ಕಟ್ಟನ್ನ ಬಿಚ್ಕೊಂಡು ವಿವೇಕ್ಗೆ ಹಾಗೆ ಕೆಪಾಲ್ಗೆ ಒಂದು ಬಾರಿಸೇ ಬಿಡ್ತಾಳೆ. ಆಗ ಅವನ್ನ ಹೊಡಿಯೋಕೆ ಅಂತ ಹೋಗ್ತಾಳೆ. ಹಿಂದೆಯಿಂದ ರಾಮಾಚಾರಿ ಅವನನ್ನು ಗಟ್ಟಿಯಾಗಿ ಇಟ್ಕೊತೀರಿ. ಹೇ ಕಿಟ್ಟಿ, ನನಗೆ ಯಾಕೆ ಹೊಡಿತಿದ್ದೀಯ, ನನಗಲ್ಲ ಇವಳಿಗೆ ಹೊಡಿಬೇಕು, ನಾನು ಸರಿಯಾಗಿ ಮಾಡ್ತಿದ್ದೀನಿ ಕಣೋ ಅಂತ ಹೇಳ್ತಾಳೆ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಇಷ್ಟ ಇದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.